ನಮ್ಮೊಟ್ಟಿಗೆ ಈ ಆರಾಟ ಸಿನಿಮಾದ ಕಥಾನಾಯಕಿ ಬೊಕ್ಕ ಕಥಾನಾಯಕಿ ಇನಿ ರಂಜನ್ ಒಟ್ಟಿಗೆ ನಮ್ಮೊಟ್ಟಿಗೆ ಕಥಾನಾಯಕಿ ಅದು ಈ ಸಿನಿಮಾ ಆಕ್ಟ್ ಮಲ್ದಿರು. ಅಂಚನೆ ವೇಣ್ಯರೈ ವೇಣ್ಯರೈನ ಪರಿಚಯ ಮಾಡೋಣ ಚೇತನ್ ರೈ ಮಾಡಿದ್ದೆ ಪ್ರಾರಂಭ ಮಲ್ಪೋಡು. ರಂಗಭೂಮಿದ ಒಂಜಿ ಅದ್ಭುತ ಕಲಾವಿದನ ಮಗಲ್ ವೇಣ್ಯರೈ ಒಂದು ಸಿನಿಮಾ ಮೂಜನೇ ಸಿನಿಮಾ ಅದು ಈ ಕನ್ನಡ ಸಿನಿಮಾ ಆಕ್ಟ್ ಮಂದೊಂದಿಲ್ಲ. ಫಸ್ಟ್ ಆಫ್ ಆಲ್ ನಾನು ರಂಜನ್ ಪಾತಿರುವೆ. ಮೊದಲಾಗಿ ಈ ಸಿನಿಮಾ ಮುಂಬೈಯಲ್ಲಿ ಎರಡನೇ ಬಾರಿಗೆ ಪ್ರೀಮಿಯರ್ ಶೋ ಆಗ್ತಾ ಇದೆ. ನಿಮ್ಮ ಸಿನಿಮಾದ ಜರ್ನಿ ಅಂತ ಹೇಳುವುದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡಿಂದ ಪ್ರಾರಂಭ ಆಗಿ ಕಾಂತಾರ ತನಕ ಬಂದಿತ್ತು. ಅಂದರೆ ಎಲ್ರಿಗೂ ಗೊತ್ತಿದೆ ರಂಜನ್ ಯಾರು ಅಂತೇಳಿ. ದಡ್ಡ ಪ್ರವೀಣ್ ಅಂತ ಹೇಳಿದ್ರೆ ಎಲ್ರಿಗೂ ಅದು ಚಿರಪರಿಚಿತವಾದಂಥ ಹೆಸರು. ಮುಂಬಯಿಯ ಈ ಒಂದು ಪ್ರದರ್ಶನದಲ್ಲಿ ಪಬ್ಲಿಕ್ನ ಒಂದು ರೆಸ್ಪಾನ್ಸ್ ನೋಡಿ ಅಥವಾ ಪಬ್ಲಿಕ್ ಇಷ್ಟೊಂದು ಕನ್ನಡ ಸಿನಿಮಾಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಯಾವ ರೀತಿ ಫೀಲ್ ಆಗ್ತದೆ? ಆ್ಯಸ್ ಆ್ಯಕ್ಟರ್ ಯಾವ ರೀತಿ ಅದನ್ನು ನೀವು ನೋಡ್ತಾ ಇದ್ದೀರಿ?
ನಾನು ಅದೇ ಆ್ಯಕ್ಚುಲಿ ಅಂದ್ಕೊಳ್ಳಿಲ್ಲ ಈ ಈ ಮಟ್ಟಕ್ಕಿರುತ್ತೆ ಜನ ಮತ್ತು ಜನರು ಅಷ್ಟು ಅಂದರೆ ನೋಡಲಿಕ್ಕೂ ಒಂದು ಅಂದರೆ ರೆಸ್ಪಾನ್ಸ್ ಅಂತ ಹೇಳ್ತಾರಲ್ಲ, ರಿಟರ್ನ್ ರೆಸ್ಪಾನ್ಸ್. ಸಿನಿಮಾ ನೋಡಿದಾಗ ನಾವು ರಿಟರ್ನ್ ರೆಸ್ಪಾನ್ಸ್, ಆ ನಗು, ಕಾಮಿಡಿ ಬಂದಾಗ ನಗಾಡೋದು, ಇದೆಲ್ಲ ಕೇಳಿಸ್ತಾ ಇತ್ತು ನನಗೆ. ತುಂಬ ಖುಷಿ ಆಗ್ತದೆ ಅದೆಲ್ಲ ಕೇಳುವಾಗ. ನಮ್ಗೆ ತುಂಬ ಅಂದರೆ ಸ್ಯಾಟಿಸ್ಫೈ ಆಗ್ತದೆ, ನಾವು ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕ ಅಂತ ಹೇಳಿ. ಅದು ಬಾಂಬೆಯಲ್ಲಿ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ನಮ್ಮವರಾಗಿ ಬಾಂಬೆಯಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಆ್ಯಂಡ್ ತುಂಬ ಜನ ಬಂದಿದ್ದರು, ತುಂಬ ಖುಷಿ ಆಗ್ತಾ ಉಂಟು.
ಒಂದು ಪ್ರಶ್ನೆ, ಕಾಂತಾರ ಒನ್ ರಿಷಬ್ ಶೆಟ್ಟಿ ಅವರ ಜೊತೆ ದೊಡ್ಡ ಅನುಭವ, ಸೂಪರ್ ಹಿಟ್ ಸಿನಿಮಾ ಆಯಿತು ಅದು. ಅದು ವಿಶ್ವಾದ್ಯಂತ ಎಲ್ಲ ತುಳು ಕನ್ನಡಿಗರಲ್ಲ, ಎಲ್ಲ ವರ್ಗದ ಜನರು ಅದನ್ನು ಆ ಸಿನಿಮಾವನ್ನು ನೋಡಿದ್ದಾರೆ. ಈಗ ಕಾಂತಾರ ಟೂನ ಒಂದು ಕ್ರೇಜ್ ಒಂದಷ್ಟು ಬರ್ತಾ ಇದೆ. ಆ ಕಾಂತಾರ ಟೂ ಅಲ್ಲಿ ನೀವು ಕೂಡ ಆ್ಯಕ್ಟ್ ಮಾಡ್ತಾ ಇದ್ದೀರಾ ಈಗ?
ಇಲ್ಲ, ಆ್ಯಕ್ಟಿಂಗ್ ಇಲ್ಲ, ಇದ್ದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತೇನೆ. ಸೊ ಮೊದಲಿಗೆ ಮಾಡಿದ್ದೆ ನಾನು. ನನ್ನ ಗುರುಗಳಂದರೆ ಗಾಡ್ ಫಾದರ್ ರಿಷಬ್ ಶೆಟ್ಟಿಯೇ, ರಿಷಬ್ ಅಣ್ಣನೇ. ಸೊ ಯಾಕಂದರೆ ನನಗೆ ಆ್ಯಕ್ಟಿಂಗ್ ಬರ್ತಾ ಇರಲಿಲ್ಲ, ಆ್ಯಕ್ಟಿಂಗ್ ಕಲಿಸಿರೋದು ಅವರೇ. ನಾನು ಸಿನಿಮಾಕ್ಕೆ ಬಂದ ಮುಖಾಂತರನೇ, ಅವರ ಮುಖಾಂತರ ನಾನು ಬಂದದ್ದು ಸಿನಿಮಾಕ್ಕೆ. ಆಮೇಲೆ ಆ್ಯಕ್ಟಿಂಗ್ ಅಲ್ಲದೆ ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಹ ಕಲಿಸಿದ್ದಾರೆ ನನಗೆ. ಸೊ ಎಲ್ಲ ಕಲೀಲಿಲ್ಲ ಅಂತ ಹೇಳೋದು, ಕಲ್ತ ಅಂತ ಹೇಳೋದಲ್ಲ, ಲೈಕ್ ಕಲೀಲಿಕ್ಕೆ ನನಗೊಂದು ಆಪ್ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಈಗ ಇದರಲ್ಲೂ ಸಹ ವರ್ಕ್ ಉಂಟು, ಬಟ್ ಆ್ಯಕ್ಟಿಂಗ್ ಇಲ್ಲ. ಇದ್ದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತೇನೆ ಅಂತ ಇದ್ದೇನೆ. ಈಗ ಒಂದು ಸ್ವಲ್ಪ ದಿನ ಹೋಗಿ ಬಂದೆ, ಬಟ್ ಕೆಲವೊಂದು ನಮ್ಮ ಈ ಆರಾಟ ರಿಲೀಸು, ಅದರ ಆರಾಟದ ಹೋರಾಟದ ಒಳಗೆ ನಾನು ಮಗ್ನನಾಗಿ ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಈಗ ಇನ್ನು ಇನ್ನೂ ಹೋಗಬೇಕು.
ಓಕೆ, Thank you. Venya, ಒಂಜಿ ಇಲ್ಲಡೆ ಆ್ಯಕ್ಟಿಂಗ್ the ಶಾಲೆನೇ ಉಂಟು. ಚೇತನ್ ರಾಯ್ ಮಾಣಿ ಬಂದಾಗ ಇಡೀ ಮುಂಬೈ ಅತ್ತು ಇಡೀ ಊರುಡು ತುಳು ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಯಾನ್ ತೂಪುನಂಚಿನ ಸಮಯ ಕೋಟಿ ಜನ ಸಿನಿಮಾ ಪನಗ ಕೋಟಿ ಜನ ಸೀರಿಯಲ್ ಏನಾದ್ರು ಫಾಲೋ ಮಲ್ತೊಂದಿಲ್ಲ. ಚೇತನ್ ರೈ ಮಾಣಿ ಹೆಚ್ಚಾದ ಮುಲ್ಪದೇನೆ ಒಂಜಿ ತಂಡಡು ನಾಟಕ ರಂಗಡಿತ್ತು ರಂಗ ಮಾಡಿತ್ತಿನಾರು. ಸೊ ಅವೇ ಜಾಗಡು ಯಾರನ್ನ ಮಗಲಾದ ಮುಲ್ಪ ಒಂಜಿ ಕಥಾನಾಯಕಿ ಅದು ತೂನಾಗ ಎರೆಗೆ ಎಂಚ ಫೀಲ್ ಅವನು?
ಎಂಕ್ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಎಂಕ್ ನಮ್ಮ ಡೈರೆಕ್ಟರ್ ಪುಷ್ಪರಾಜ್ ಮಲಾರ್ ಸರ್ ಆರ್ ಎನ್ನ ಫಸ್ಟ್ ಮೂವಿ ಪೊಪ್ಪ ಬೊಕ ಎನ್ನ ಒಟ್ಟಿಗೆದ ಥರ್ಡ್ ಮೂವಿ ಆಡಲೆ ನಮ್ಮ ಫಸ್ಟ್ ಮೂವಿ ಪೊಪ್ಪ ಬೊಕ ಎನ್ನ ಒಟ್ಟಿಗೆ.
ಒಟ್ಟಿಗೆ, ರೈಟ್.
ಸೊ ಮಸ್ತ್ ಖುಷಿ ಆದುಂಡು, ಮಸ್ತ್ ಎಕ್ಸೈಟ್ ಆದಿತ್ತೆ. ಆಂಡ ಮುಂಬೈ ದಕ್ಕಲ್ನ ರೆಸ್ಪಾನ್ಸ್ ತೂದು ಮಸ್ತ್ ಖುಷಿ ಆಂಡ್. ಯಾನ್ ಎನ್ನಿದಿಜ್ಜನ್ ನಿಜ ಇಂಚ ಈತ್ ಜನ ಬರುವೆರ್, ಅವ್ಲ ಕನ್ನಡ ಮೂವಿ, ತುಳು ಆಂಡ ಬರ್ಪುಂಡು ಮಸ್ತ್ ಜನಕ್, ಕನ್ನಡ ಮೂವಿಗೆ ಈತ್ ಜನ ಬರ್ಪೆರ್ ಪಂಡ ಎಕ್ಸ್ಪೆಕ್ಟೇಷನ್ಸ್ ಇಜ್ಜಂಡ್, ಮಸ್ತ್ ಖುಷಿ ಆಂಡ್.
ಮಾತ ಪಬ್ಲಿಕ್ ಪನ್ಪುಂಡು ಕ್ಲೈಮ್ಯಾಕ್ಸ್ ಸೀನ್ ಒಂಜಿ ಆಕ್ಟ್ರೆಸ್ ಬಾರಿ ಎಡ್ಡೆ ಆಕ್ಟಿಂಗ್ ಮಲ್ದಿರಂದ್ ಪಂಡ. ಸೊ ಆ ಕ್ಲೈಮ್ಯಾಕ್ಸ್ ಕ್ರಿಯೇಟ್ ಮಲ್ಪನ ಅಲ್ಪ ಏತ್ ಟಫ್ ಇತ್ತು ಪನಗ?
ಮಸ್ತ್ ಟಫ್ ಇತ್ತು. ದಾಯೆ ಪಂಡ ಎಂಕ್ ಪೊಪ್ಪ ಕಲ್ಪ್ ಎನ್ನ ಗುರು ಆವಡ್ ಮಾತಲ ಪೊಪ್ಪನೆ ಅಂದ್ ಅಂದ್ ಪಂಡ ಪೊಪ್ಪ ತಂಗಿಗೆ ಯಕ್ಷಗಾನ ಕಲ್ಪವೇರು, ಎಂಕ್ ಇಂಚ ಫೀಲ್ಡ್ ಆ್ಯಕ್ಟಿಂಗ್ ಕಲ್ಪವೇರು.
ಮನೆ ಮೊದಲ ಪಾಠಶಾಲೆ.
ಪೊಪ್ಪ ಮಂತನೆ ಒಂಜಿ ಏರು ದಾದ ಬೋಡಲ್ನ ಪನಡ್ ಈ ನಿನ್ನ ಪಾತ್ರದ ಉಲಯಿ ಉಪ್ಪು, ಈ ನಿನ್ನ ಪಾತ್ರನ್ ಸುರುಕು ಅರ್ಥ ಮಂತನು ಅಂಚ ಮಾತ ಪನೊಂದಿತ್ತೆರ್. ಆಂಡ ಲಾಸ್ಟ್ ದವು ಸೀನ್ ಎಂಕೆ ಗೊತ್ತಿಜ್ಜಂಡ್ ಅಂಚ ಬರ್ಪುಂಡು, ಮಸ್ತ್ ಖುಷಿ ಆಂಡ್.
Thank you so much ರಡ್ಡು ಜನಕ್ಲ. ಸಿನಿಮಾ ರಂಗಡ್ ನನಲ ತುಳುನಾಡಿಗೆ ಮಸ್ತ್ ಪುದರ್ ಕನಪುನಂಚಿನ ಸಿನಿಮಾ ನಿಕ್ಲೆರ್ದು ಬರಡು, ನಿಕ್ಲೆ ಮಾತೆರೆಲ್ಲ ಎಡ್ಡೆ ಬಂದು ಇಡಿಗೆ ಸೊಲ್ಮೆ ಸಂದರ್ಭ ಬಂದುಲ್ಲೆ. Thank you so much.